ಚಿಕ್ಕದಾದ ಹಳ್ಳಿ. ಆ ಹಳ್ಳಿಯಲ್ಲಿ ನಿಶಿಕಾ ಎಂಬ ಹುಡುಗಿ ತನ್ನ ತಂದೆ ತಾಯಿಯೊಡನೆ ವಾಸಿಸ್ತಿರ್ತಾಳೆ. ಒಂದಿನ ಅವಳು ದೊಡ್ಡವಳಾದಂತೆಯೇ ಅವಳ ಅಪ್ಪ ಅಮ್ಮ ಅವಳನ್ನು ಬೇರೆ ಊರಿಗೆ ಕಳಿಸಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ತಾನು ಒಳ್ಳೆ ಮಾಡಿ ಕಲಿಬೇಕು, ದೊಡ್ಡ ಹೆಸರು ಮಾಡಬೇಕಂತ ಅವಳ ಅಪ್ಪಮ್ಮನ ಆಸೆ ಆಗಿರ್ತದೆ. ಅವಳು ಕೂಡ ಅದೇ ಉದ್ದೇಶದಿಂದ ಬೇರೆ ಊರಿಗೆ ಹೋಗ್ತಾಳೆ. ಕಾಲೇಜ್ಗೆ ಸೇರ್ತಿದ್ದಂತೆಯೇ ತುಂಬ ಕ್ಲೆವರ್ ಆಗಿದ್ದಂತಹ ಹುಡುಗಿ ತನ್ನ ಸ್ನೇಹಿತರೊಟ್ಟಿಗೆ ಸೇರಿ ರಾತ್ರಿ ಪಬ್ ಪಾರ್ಟಿ ಅಂತ ತಿರುಗಾಡಲಿಕ್ಕೆ ಶುರು ಮಾಡ್ತಾಳೆ. ಹೀಗಿರುವಾಗ ಒಂದು ದಿನ ಅವಳಿಗೆ ಒಬ್ಬ ಹುಡುಗನ ಪರಿಚಯವಾಗ್ತದೆ. ಅವನೊಟ್ಟಿಗೆ ಪ್ರೀತಿಯ ಬಲೆಯಲ್ಲಿ ಬಿದ್ದು ಮೋಸ ಹೋಗಿ ಅವಳು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾಳೆ. ನಿಶಿಕಾ ಆತ್ಮಹತ್ಯೆ ಮಾಡಿದಂತಹ ವಿಷಯವನ್ನು ಕೇಳಿ ಅವಳ ಅಪ್ಪ ಅಮ್ಮನಿಗೆ ತುಂಬಾ ಬೇಸರವಾಗ್ತದೆ. ಆ ಮಾತನ್ನು ನಂಬಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾದರೆ ನಿಶಿಕಾಳನ್ನು ಇಷ್ಟೆಲ್ಲ ಪ್ರೀತಿಸಿದಂತಹ ತನ್ನ ತಂದೆ ತಾಯಿಯ ಪ್ರೀತಿಯ ಮುಂದೆ ನಿಶಿಕಾಳಿಗೆ ಇವನ ಪ್ರೀತಿಯೇ ಹೆಚ್ಚಾಯ್ತಾ?